ನಮಸ್ಕಾರಗಳು. ದಿನ ಇಪ್ಪತ್ತೆಂಟು. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳು. ಅಧ್ಯಾಯ ಎಂಟು. ಸಹಕಾರಿಗಳ ಸಮಾಪನ. ಕಲಂ ಐವತ್ತು. ಸಮಾಪಕನ ಅಧಿಕಾರಗಳು. ಕಲಂ ಐವತ್ತು ಒಂದು. ಸಮಾಪಕನು. ಕಲಂ ಐವತ್ತು ಒಂದು ಎ. ವಕೀಲರು, ಲೆಕ್ಕಿಗರು, ಇಂಜಿನಿಯರರು, ಮೌಲ್ಯ ನಿರ್ಣಯಕಾರರು ಹಾಗೂ ಇತರ ವೃತ್ತಿ ಸಲಹೆಗಾರರನ್ನು ನೇಮಿಸಿಕೊಳ್ಳಬಹುದು. ಕಲಂ ಐವತ್ತು ಒಂದು ಬಿ. ಸಹಕಾರಿಯ ಹೆಸರಿನಲ್ಲಿ ಅಥವಾ ಅದರ ಪರವಾಗಿ ಯಾವುದೇ ಸಿವಿಲ್, ಕ್ರಿಮಿನಲ್ ಅಥವಾ ಆಡಳಿತಾತ್ಮಕ ಕ್ರಮ ಅಥವಾ ನಡವಳಿಯಲ್ಲಿ ಪ್ರತಿವಾದಿಸಬಹುದು ಅಥವಾ ಭಾಗವಹಿಸಬಹುದು. ಕಲಂ ಐವತ್ತು ಒಂದು ಸಿ. ಕ್ರಮಬದ್ಧ ಸಮಾಪನಕ್ಕಾಗಿ ಅಗತ್ಯವಿರುವ ಸಹಕಾರಿಯ ವ್ಯವಹಾರವನ್ನು ನಡೆಸಬಹುದು. ಕಲಂ ಐವತ್ತು ಒಂದು ಡಿ. ಸಹಕಾರಿಯ ಯಾವುದೇ ಸ್ವತ್ತನ್ನು ಸಾರ್ವಜನಿಕ ಹರಾಜಿನ ಮೂಲಕ ಮಾರಾಟ ಮಾಡಬಹುದು. ಕಲಂ ಐವತ್ತು ಒಂದು ಎ. ಸಹಕಾರಿಯ ಹೆಸರಿನಲ್ಲಿ ಅಥವಾ ಅದರ ಪರವಾಗಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು ಹಾಗೂ ಯಾವುದೇ ದಸ್ತಾವೇಜುಗಳನ್ನು ಬರೆದುಕೊಡಬಹುದು. ಕಲಂ ಐವತ್ತು ಒಂದು ಎಫ್. ಸಹಕಾರಿಯ ಸ್ವತ್ತಿನ ಭದ್ರತೆಯ ಮೇಲೆ ಸಾಲವನ್ನು ಪಡೆಯಬಹುದು. ಕಲಂ ಐವತ್ತು ಒಂದು ಜಿ. ಸಹಕಾರಿಯ ಪರವಾದ ಅಥವಾ ವಿರುದ್ಧವಾದ ಯಾವುದೇ ಕ್ಲೇಮುಗಳನ್ನು ಇತ್ಯರ್ಥಗೊಳಿಸಬಹುದು ಅಥವಾ ರಾಜಿ ಮಾಡಿಕೊಳ್ಳಬಹುದು. ಕಲಂ ಐವತ್ತು ಒಂದು ಹೆಚ್. ಸಹಕಾರಿಯ ಸಮಾಪನಕ್ಕೆ ಅಗತ್ಯವಿರುವ ಅಂಥ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು. ಕಲಂ ಐವತ್ತು ಎರಡು. ಯಾವೊಬ್ಬ ವ್ಯಕ್ತಿಯು ಸಹಕಾರಿಯ ಯಾವುದೇ ಸ್ವತ್ತನ್ನು ತನ್ನ ಸ್ವಾಧೀನದಲ್ಲಿ ಅಥವಾ ನಿಯಂತ್ರಣದಲ್ಲಿರಿಸಿಕೊಂಡಿರುವನೆಂದು ಅಥವಾ ಮರೆಮಾಚಿರುವನೆಂದು, ತಡೆ ಹಿಡಿದಿರುವನೆಂದು ಅಥವಾ ದುರ್ವಿನಿಯೋಗ ಮಾಡಿರುವನೆಂದು ನಂಬಲು ಕಾರಣವಿದ್ದರೆ, ಸಮಾಪಕನು ಅಂಥ ವ್ಯಕ್ತಿಯ ವಿರುದ್ಧ ಮುಂದಿನ ಕ್ರಮ ಕೈಗೊಳ್ಳಲು ರಿಜಿಸ್ಟ್ರಾರನಿಗೆ ತಿಳಿಸತಕ್ಕದ್ದು. ಕಲಂ ಐವತ್ತು ಮೂರು. ಯಾವೊಬ್ಬ ಸಮಾಪಕ ಅಥವಾ ಆತನ ಸಂಬಂಧಿಯು ಸಮಾಪನಗೊಳ್ಳುತ್ತಿರುವ ಸಹಕಾರಿಯ ಮಾರಾಟದ ಸರಕು, ಹಣ ಅಥವಾ ಆಸ್ತಿಗಳ ಯಾವುದೇ ಭಾಗವನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಖರೀದಿಸತಕ್ಕದ್ದಲ್ಲ. ಕಲಂ ಐವತ್ತೊಂದು. ಅಂತಿಮ ಲೆಕ್ಕಪತ್ರಗಳು. ಕಲಂ ಐವತ್ತೊಂದು ಒಂದು. ಸಮಾಪಕನು ಸಹಕಾರಿಯ ಸ್ವತ್ತಿನ ಪೈಕಿಯಿಂದ ಸಮಾಪನದ ವೆಚ್ಚಗಳನ್ನು ಸಂದಾಯ ಮಾಡತಕ್ಕದ್ದು ಹಾಗೂ ಸಹಕಾರಿಯ ವಿರುದ್ಧದ ಎಲ್ಲ ಕ್ಲೇಮುಗಳನ್ನು ಸಂದಾಯ ಮಾಡತಕ್ಕದ್ದು ಅಥವಾ ಅದಕ್ಕಾಗಿ ಸೂಕ್ತ ಏರ್ಪಾಟು ಮಾಡತಕ್ಕದ್ದು. ಕಲಂ ಐವತ್ತೊಂದು ಎರಡು. ಸಮಾಪಕನು ಸಹಕಾರಿಯ ವಿರುದ್ಧದ ಎಲ್ಲ ಕ್ಲೇಮುಗಳನ್ನು ಸಂದಾಯ ಮಾಡಿದ ತರುವಾಯ ಅಥವಾ ಅದಕ್ಕಾಗಿ ಸೂಕ್ತ ಏರ್ಪಾಟು ಮಾಡಿದ ತರುವಾಯ ತನ್ನ ಅಂತಿಮ ಲೆಕ್ಕಪತ್ರಗಳ ಅನುಮೋದನೆಗಾಗಿ ಹಾಗೂ ಉಪವಿಧಿಗಳಿಗನುಸಾರವಾಗಿ ಸದಸ್ಯರಿಗೆ ಕೊಡಬೇಕಾಗಿರುವ ಮೊಬಲಗನ್ನು ನಗದಾಗಿ ಅಥವಾ ವಸ್ತು ರೂಪದಲ್ಲಿ ಸಹಕಾರಿಯ ಉಳಿದ ಸ್ವತ್ತಿನಿಂದ ಹಂಚುವುದಕ್ಕೆ ಅನುಮತಿಗಾಗಿ ರಿಜಿಸ್ಟ್ರಾರನಿಗೆ ಅರ್ಜಿ ಸಲ್ಲಿಸತಕ್ಕದ್ದು. ಕಲಂ ಐವತ್ತೊಂದು ಮೂರು. ರಿಜಿಸ್ಟ್ರಾರನು ಎರಡನೇ ಉಪ ಪ್ರಕರಣಕ್ಕೆ ಅನುಸಾರವಾಗಿ ಸಮಾಪಕನು ಸಲ್ಲಿಸಿದ ಅಂತಿಮ ಲೆಕ್ಕಪತ್ರಗಳನ್ನು ಅನುಮೋದಿಸುವ ಸಂದರ್ಭದಲ್ಲಿ ಅವನು ಕಲಂ ಐವತ್ತೊಂದು ಮೂರು ಎ ಸಹಕಾರಿಯ ದಸ್ತಾವೇಜುಗಳ ಹಾಗೂ ದಾಖಲೆಗಳ ಅಭಿರಕ್ಷೆ ಅಥವಾ ವಿಲೆಗಾಗಿ ನಿರ್ದೇಶನಗಳನ್ನು ಹೊರಡಿಸತಕ್ಕದ್ದು ಮತ್ತು ಕಲಂ ಐವತ್ತೊಂದು ಮೂರು ಬಿ. ಸಮಾಪಕನನ್ನು ಅವನ ಹುದ್ದೆಯಿಂದ ಬಿಡುಗಡೆಗೊಳಿಸತಕ್ಕದ್ದು. ಕಲಂ ಐವತ್ತೊಂದು ನಾಲ್ಕು. ರಿಜಿಸ್ಟ್ರಾರನು ಮೂರನೇ ಉಪ ಪ್ರಕರಣದ ಅಡಿಯಲ್ಲಿ ಸಮಾಪಕನನ್ನು ಬಿಡುಗಡೆಗೊಳಿಸಿದ ಸಂದರ್ಭದಲ್ಲಿ ಅವನು ಸಹಕಾರಿಯ ಸಮಾಪನದ ಬಗ್ಗೆ ಒಂದು ಪ್ರಮಾಣ ಪತ್ರವನ್ನು ನೀಡತಕ್ಕದ್ದು ಮತ್ತು ಅಂಥ ಸಹಕಾರಿಯ ನೋಂದಣಿಯನ್ನು ರದ್ದುಪಡಿಸತಕ್ಕದ್ದು. ಕಲಂ ಐವತ್ತೊಂದು ಐದು. ಸಹಕಾರಿಯು ನೋಂದಣಿ ಪ್ರಮಾಣಪತ್ರವು ರದ್ದುಗೊಂಡ ದಿನಾಂಕದಿಂದ ನಿಗಮಿತ ನಿಕಾಯವಾಗಿರುವುದು ನಿಂತುಹೋಗುತ್ತದೆ. ಕಲಂ ಐವತ್ತೆರಡು. ಸಮಾಪನದ ಹಂತದಲ್ಲಿರುವ ಸಹಕಾರಿಯ ಆಸ್ತಿಗಳ ವಿಲೆ. ಸಮಾಪಕನು ಸಮಾಪನಗೊಳ್ಳುತ್ತಿರುವ ಸಹಕಾರಿಯ ಆಸ್ತಿಗಳಿಗೆ ಗರಿಷ್ಠ ಮೌಲ್ಯವನ್ನು ಪಡೆಯುವ ದೃಷ್ಟಿಯಿಂದ ನಲವತ್ತೊಂಬತ್ತನೇ ಪ್ರಕರಣದ ಎರಡನೇ ಉಪ ಪ್ರಕರಣದ ಬಿ ಖಂಡದ ಅಡಿಯಲ್ಲಿ ಆಸ್ತಿ ಹಾಗೂ ಹೊಣೆಗಾರಿಕೆಗಳ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿದ ತರುವಾಯ ಅಂಥ ಸಹಕಾರಿಯ ಆಸ್ತಿಗಳನ್ನು ಖರೀದಿಸಲು ಸಂಯುಕ್ತ ಸಹಕಾರಿ ಅಥವಾ ಇತರ ಸಹಕಾರಿ ಅಥವಾ ಸಹಕಾರಿ ಸಂಘಗಳನ್ನು ಆಹ್ವಾನಿಸಬಹುದು. ಕಲಂ ಐವತ್ತೆರಡು ಎ. ಹೆಚ್ಚುವರಿ ನಿಧಿ, ಠೇವಣಿಗಳು ಮತ್ತು ಆಸ್ತಿಗಳ ವರ್ಗಾವಣೆ. ಸಮಾಪನ ಪ್ರಕ್ರಿಯೆ ಪೂರ್ಣಗೊಂಡ ತರುವಾಯ ಸಹಕಾರಿಯಲ್ಲಿ ಹೆಚ್ಚುವರಿ ನಿಧಿಗಳು, ಠೇವಣಿಗಳು, ಚರ ಅಥವಾ ಸ್ಥಿರಾಸ್ತಿಗಳು ಉಳಿದಲ್ಲಿ ಅಂಥ ನಿಧಿಗಳನ್ನು ಅಥವಾ ಆಸ್ತಿಗಳನ್ನು ಸೌಹಾರ್ದ ಸಹಕಾರಿಗಳ ಅಭಿವೃದ್ಧಿ ನಿಧಿಗೆ ರಿಜಿಸ್ಟ್ರಾರನ ಅನುಮೋದನೆಯೊಂದಿಗೆ ವರ್ಗಾಯಿಸತಕ್ಕದ್ದು. ಅಂಥ ನಿಧಿಯ ಸ್ಥಾಪನೆ, ಅಭಿರಕ್ಷೆ, ವ್ಯವಸ್ಥಾಪನೆ ಮತ್ತು ಬಳಕೆಯ ವಿಧಾನವು ನಿಯಮಿಸಬಹುದಾದಂತೆ ಇರತಕ್ಕದ್ದು. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ ಎಂಟು ಸಹಕಾರಿಗಳ ಸಮಾಪನ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.